Welcome back to my
ತುಂಬ ಚೆನ್ನಾಗಿ ಕಾಣಿಸ್ತು ಇಲ್ಲಿ.
Hello. Hi, hello, welcome back to my YouTube channel. So ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಅಲ್ಲಿ ಮೇಲೆ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಸೊ that ನಾನು ಯಾವುದೇ ಹೊಸ ವೀಡಿಯೋಸ್ ಅಪ್ಲೋಡ್ ಮಾಡಿದಾಗ ನೀವು ಫಸ್ಟ್ ನೋಡ್ಬೋದು. So please do subscribe to my channel. So today is a very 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 special day for me. ತುಂಬ ಜನಕ್ಕೂ ಆಗಿರುತ್ತೆ, ಆದರೆ ನಾನು ನಾನು ನನಗೆ ಹೇಳ್ಕೊತಾ ಇದ್ದೀನಿ. Today is very special day for me because ಇವತ್ತು ಮಾರ್ಚ್ ಸೆವೆಂಟೀನ್ತ್, Punithrajkumar ಸರ್, ನಮ್ಮ ನಿಮ್ಮ ಎಲ್ಲ ಪ್ರೀತಿಯ Appu boss, ನಮ್ಮ Appu boss ಅವರ Birthday. ಸೊ ತುಂಬ ಸ್ಪೆಷಲ್ ನನಗೆ. ಆ್ಯಂಡ್ ನಾನೊಂದು ಮೂಮೆಂಟ್ ಶೇರ್ ಮಾಡ್ತೀನಿ. When I was eighth standard or ninth standard, ನನಗೆ ಇಯರೆಲ್ಲ ನೆನಪಿಲ್ಲ. ನಮ್ಮ ಅಮ್ಮಂಗೆ ಒಬ್ಬರು ಫ್ರೆಂಡ್ ಇದ್ದಾರೆ. ಅವರು ಶಾರ್ಟ್ ಮೂವೀಸಲ್ಲೆಲ್ಲ, ಸಾರಿ, ಶಾರ್ಟ್ ಮೂವೀಸ್ ಅಂತೀನಿ, ಮೂವೀಸಲ್ಲೆಲ್ಲ ಸ್ಮಾಲ್ ರೋಲ್ನ ಪ್ಲೇ ಮಾಡಿದ್ದಾರೆ. ಒಂದು ಸುಮಾರು ವಿಡಿಯೋ ಯಾವುದ್ಯಾವುದೋ ಫಿಲಮ್ಸಲ್ಲೆಲ್ಲ ಮಾಡಿದ್ದಾರೆ. ಸೊ ಅವರು ಅವ್ರ ಮನೆಗೆ ಹೋಗಿದ್ವಿ ನಾವು, ನಾನು ನಮ್ಮಮ್ಮ ಬ್ಯಾಂಗ್ಳೂರಲ್ಲಿ ಏನೋ ಕೆಲಸ ಇದೆ ಅಂತೇಳಿ ಹೋಗಿದ್ವಿ. ಅವಾಗ ಅವ್ರ ಮನೆಗೆ ಹೋದಾಗ ಅವರು ಝೀ ಕುಟುಂಬ ಅವಾರ್ಡ್ಸ್ದು ಟಿಕೆಟ್ ಇದೆ, ಬರ್ತೀರಾ ಬರ್ತೀರಾ ಅಂತ ಕೇಳಿದ್ರು. ಸೊ ನಾವು ಯಾವತ್ತೂ ಹೋಗಿರ್ಲಿಲ್ವಲ್ಲ, ಸೊ ಸರಿ ಬರ್ತೀವಿ ಅಂತ ಹೋದ್ವಿ. ಅವತ್ತು Punithrajkumar ಸರ್ ಬಂದಿದ್ದರು. ನನಗಂತೂ ಸಿಕ್ಕಾಪಟ್ಟೆ ಆ ಮೂಮೆಂಟ್ನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, because ನನ್ನ ಹತ್ರ ಅವಾಗ ಆ್ಯಂಡ್ರಾಯ್ಡ್ ಫೋನ್ ಏನೂ ಇರಲಿಲ್ಲ. ಬಟ್ ನನಗೆ ಅದು ನೋಡಿದ್ದು ಇನ್ನೂ ನನಗೆ ನೆನಪಿದೆ. I still remember his smile ಅವ್ರ, oh my God, I can't express. ಸಖತ್ ಖುಷಿ ಆಯಿತು ಅವ್ರನ್ನ ನೋಡಿ. ಅದು ಒಂದು ಮೆಮೊರೇಬಲ್ ಮೂಮೆಂಟ್. ಫೋಟೋ ತಗೊಳಕ್ಕಾಗಲಿಲ್ಲ, ಬಟ್ ನೋಡಿದ್ದೀನಿ ಅನ್ನೋ ಖುಷಿ ಇದೆ. ಆ್ಯಂಡ್ ಅವ್ರು ನಮ್ಮನ್ನ ಬಿಟ್ಟು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ. ನಿಮ್ಮ two days back Appu film release ಆಯಿತು, ನೀವು ನೋಡಿರ್ತೀರ. ಆ ಕ್ರೇಜ್, ಓ ಗಾಡ್, ಆ ಕ್ರೇಜ್ ಎಲ್ಲ ನೋಡಿದಾಗ ಅವ್ರು ಇಲ್ಲ ಅಂತ ನನಗಂತೂ ಅನಿಸಿಲ್ಲ. ನಾನು ಹೋಗಿದ್ದೆ. ನೀವು ಶಾರ್ಟ್ ನಾನು ಶಾರ್ಟ್ ವೀಡಿಯೋಸೆಲ್ಲ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಅವ್ರು ನೋಡಿ ಎಷ್ಟು ಕ್ರೇಜ್, ಓ ಮೈ ಗಾಡ್, I ಸಖತ್ ಖುಷಿ ಆಯಿತು. ಆ್ಯಂಡ್ ಅವರೆಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ. ಸೊ ಟುಡೇ ನಾನು ನನ್ನ ಫ್ರೆಂಡ್ ಅಪ್ಪು ಸರ್ Birthday ನ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಆ್ಯಂಡ್ ಯಾರೆಲ್ಲ ಅಪ್ಪು ಸರ್ ಫ್ಯಾನ್ಸ್ ಕಮೆಂಟ್ಸಲ್ಲಿ ವಿಶ್ ಮಾಡಿ. ಓಕೆ, ಕೆಲ್ಸಕ್ಕೆ ಹೋಗ್ತಾರೆ ಕಣೆ, ಅದೇ ಗಾರೆ ಕೆಲಸ ಮಾಡ್ತಾರಲ್ಲ ಆ ಥರ ಹೋಗ್ತಾರೆ. ಬಾ,
ಇವ್ರ ಹತ್ರ ಏನು ಕಟ್ ಮಾಡಿಸ್ಬೋದು? ಮಕ್ಕಳು ಇಂಟ್ರೊಡ್ಯೂಸ್ ಮಾಡಿಸ್ಬೇಕು.
ಮಕ್ಳು ಅಲ್ಲಿ ಕಟ್ ಮಾಡ್ತಾರೆ. ನಾನೇ ಮಾಡಿಸ್ತೀನಿ. ಇವಳು ಹೆಸರು ತ್ರಿಷಾ ಡಾಲಿ, ಆದರೆ ನಾವೆಲ್ಲ ಕರೆಯೋದು ಡಾಲಿ ಅಂತ.
ಹಾಯ್.
ಹಂಗ ಡಾಲಿ ಡಾಲ ಅಂತೆಲ್ಲ ಕರಿತೀವಿ. ಹಂಗಂತ ನೀವು ಅವಳು ಡಾಲ್ ಥರ ಇದ್ದಾಳೆ ಅದಕ್ಕೆ ಡಾಲಿ ಅಂತ ಕರಿತೀವಿ ಅಂತೆಲ್ಲ ಅನ್ಕೋಬೇಡಿ, ಸುಮ್ಮನೆ ಆ ಥರ ಎಲ್ಲ ಏನಿಲ್ಲ, ಸುಮ್ಮನೆ ಪ್ರೀತಿಯಿಂದ ಕರಿತಿದ್ದೀವಿ ಅಷ್ಟೇ.
ಇಲ್ಲ, ಆ್ಯಕ್ಚುಲಿ ಡಾಳೆ ಇವತ್ತಾಗಿದ್ದೀನಿ.
ಇವಳು ನನ್ನ school friend,
ಎಷ್ಟು ವರ್ಷದ ಫ್ರೆಂಡ್ಶಿಪ್ ಹೇಳು?
nine years friend nine years friendship ಅಲ್ವಾ.
ಹೌದು,
ನಾವು ಸೆವೆಂತ್ ಸ್ಟ್ಯಾಂಡರ್ಡಿಂದ ಸೇಮ್ ಸ್ಕೂಲಲ್ಲಿ ಓದಿ ಫ್ರೆಂಡ್ಶಿಪ್ಪು ಸೆವೆನ್ ಇಯರ್ಸ್ ಆಯಿತು. ಅಷ್ಟು ಇಷ್ಟು ಕಿತ್ತಾಡ್ಕೊಂಡು ಅನ್ ಆಡ್ಕೊಂಡು ಆಮೇಲೆ ನಮ್ಮಿಬ್ಬರದ್ದು ಒಂದು ಪಾಲಿಸಿ ಇದೆ, ನಾವಿಬ್ಬರು ಯಾವಾಗಲೂ ಜಗಳ ಆಡ್ತಿರ್ತೀವಿ.
ಜಗಳ ಆಡಿದ್ರು ಒಂದಾಗ್ತೀವಿ,
ಎಷ್ಟೇ ಜಗಳ ಆಡಿದ್ರು ಅಪ್ಪು Birthday ಟೈಮಲ್ಲಿ ಅದು ಅವಳೇ ಬರಲಿ ಇಲ್ಲ ನಾನೇ ಬರಲಿ, ಯಾರೋ ಒಬ್ರು ಒಂದಾಗಿ ಆಮೇಲೆ ಬೇಕಾದ್ರೆ ಮತ್ತೆ ಜಗಳ ಕಂಟಿನ್ಯೂ ಮಾಡಿದ್ರು ಮಾಡಿದ್ವಿ.
ಒಂದಾಗ್ತೀವಿ.
ಬಟ್ ಆ ದಿನ ನಾವು ಒಂದಾಗಿ ಈ ಥರ ಏನಾದರೂ ಸೆಲೆಬ್ರೇಟ್ ಮಾಡ್ತೀವಿ.
ಇಲ್ಲಾಂದ್ರೆ ಒಂದಾಗ್ತೀವಿ.
It's only because of Appu.
ಅಪ್ಪುಗೋಸ್ಕರ. Appu
Yes.
ಏನಾದ್ರೂ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ?
ಅಲ್ಲ, ನಿಮಗೆ ನಾವೇನೋ ತರೋದು ಸುಮ್ಮನೆ ಏನಕ್ಕೆ, ನಿಮ್ಗೆ ಏನಾದರೂ ಬೇಕಿದ್ರೆ ಅದನ್ನೇ ತರೋದು ಅಂತ.
ಅಲ್ಲ, ಇಷ್ಟ ಆದ್ರೆ ತಂದು ಕೊಡಿ, ನಿಮ್ಗೆ ಏನ್ ಬೇಕಾದು.
ನಾವು ಅದು ಇದು ಅಂತ ಕೇಳಲ್ಲ,
ಅದು ಇದು ಅಂತ
ಹಾಂ
ನೀವೇ ತಂದು ಕೊಡಿ.
ಕೇಳ್ತಾ ಇಲ್ಲ.
ಅದು ಇದು
ಹಾಂ
ಅವ್ರ Birthday ಅಂತ ಹೇಳಿ ನೀವು ಆಸೆ ಪಟ್ಟು ತಂದು ಕೊಟ್ಟಿದ್ದು ನಾವೇನು ಬೇಡ ಅನ್ನೋದು.
ಅಂತ ಯಾವ್ದಿದ್ರು ತಗೋತೀವಿ ನಮ್ಗೇನದು
ಹಾಂ.
ಬೇಡ ಅನ್ನಲ್ಲ. ಏನ್
ಈ ಮಕ್ಕಳೆಲ್ಲ ಯಾವಾಗ ಬರ್ತಾರೆ?
ಹಾ,
ನಮ್ಮ ಮಗು ಇದೆ.
ಅಲ್ಲ, ತುಂಬ ಜನ ಲಾಸ್ಟ್ ಟೈಮ್ ಬಂದಾಗ ತುಂಬ ಜನ ಮಕ್ಳಿದ್ರು ಕೇಕ್ ಕಟ್ ಮಾಡ್ಸಕ್ಕೆ, ಅವ್ರ ಜೊತೆ ಮಾಡಿದ್ವಿ.
ಅಲ್ಲ, ಇಲ್ಲಿ ಇಲ್ಲಿ ತುಂಬಾ ಜನ ಮಕ್ಳು ಇದ್ರಲ್ಲ,
ಅವ್ರು ಯಾರು ಇಲ್ಲ ಇವಾಗ, ಸ್ಕೂಲ್ಗೆ ಹೋಗಿದ್ರು.
ಅದಕ್ಕೆ ನೀವು ಎಷ್ಟೊತ್ತಿಗೆ ಬರ್ತಾರೆ?
ಎಷ್ಟೊತ್ತಿಗೆ ಬರ್ತಾರೆ?
ಸಾಯಂಕಾಲ ಆರು ಆರೂವರೆ.
ಆರೂವರೆಗೆ ಬರ್ತಾರಾ?
ಹಂಗಾದ್ರೆ ಸರಿ ಆನೆ ಅಕ್ಕ, ಬರ್ತೀವಿ.
ಹ್ಮ್ ಹ್ಮ್ ಎಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ.
ಹೌದಾ,
ಬರೋ ಸಾಯಂಕಾಲ ಆಗುತ್ತೆ.
ಸರಿ, ಏನಾದರೂ ತಗೊಬಂದು ಕೊಟ್ರೆ ಓಕೆನಾ?
ಹಾ, ಏನ್ ತಕೊಂಬಂದ್ರು ಪರವಾಗಿಲ್ಲ, ನಾವೇನ್ ಹಂಗ ಹಿಂಗ ಅಂತ
ಸರಿ,
ಸರಿ.
ಏನ್ ತಕಂದ್ರು ತಕತೀವಿ. ನಮ್ಗೂ ಅಪ್ಪ ಅಪ್ಪ ಅಂದ್ರೆ ಇಷ್ಟನೇ.
ಹ್ಞೂ, ಏನು ತಗೊಬರೋಣ?
ಹೌದಾ? ಸರಿ ಕೇಳೋಣ.
ಎಲ್ಲಿಗೆ ಹೋಗೋಣ ಗೊತ್ತಾ?
ಇವಾಗ ಅವ್ರು ಏನ್ ಅವ್ರು ಏನ್ ಹೇಳಿದ್ರು, ರೇಷನ್ ತಂದ್ಕೊಡೋಣ ಅವರಿಗೆ.
ಬಿಡ್ತೀನಿ ತಡಿ. ಹಾಂ,
ಅದಾದ್ಮೇಲೆ ಅಲ್ಲಿ ಬ್ಲೈಂಡ್ ಸ್ಕೂಲಿಗೆ ಹೋಗ್ಬಿಟ್ಟು ಮಕ್ಳ ಹತ್ರ ಕೇಕ್ ಕಟ್ ಮಾಡಿಸಿ ಚಾಕ್ಲೇಟ್ ಹಂಚಿ ನಾವೆರಡು ಗಿಡ ನೆಡ್ಬೇಕು.
ಹೋಗ್ಬಿಟ್ಟು. ಸೊ ಅನ್ನೋ ಇದು ಡೆಫ್ ಅಂಡ್ ಡೆಮೋ. ಅಲ್ಲಿ ನಾವು ವಿಡಿಯೋ ಮಾಡ್ಕೊಳಕ್ಕೆ ಬಿಡಲಿಲ್ಲ ಬಿಸ್ಕೆಟ್, ಅದು ಸ್ಮಾರ್ಟ್ ಬಜಾರಲ್ಲಿ. ಸೊ ಬಂದಿದ್ದೀವಿ.
ಫಸ್ಟ್ ಟೈಮ್ ನಾನು ನಿಮ್ಗೆ ಯೂಟ್ಯೂಬ್ ಬ್ಲಾಗಲ್ಲಿ ಬರ್ತಾ ಇರೋದು. ಇವಳಿಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಂ,
ಒಟ್ಟಿನಲ್ಲಿ ಇವಳಿಗೆ ಸಪೋರ್ಟ್ ಮಾಡ್ತಾ ಇರಿ. ಹೀಗೇನೆ ಫಸ್ಟ್ ಟೈಮ್ ಅವಳು ಯೂಟ್ಯೂಬ್ ಓಪನ್ ಮಾಡಿದ್ದಾಳೆ, ಸಪೋರ್ಟ್ ಮಾಡಿ.
ಅವಳು ಫಸ್ಟ್ ಟೈಮ್ ಬರ್ತಿದ್ದಾಳೆ ಯೂಟ್ಯೂಬಲ್ಲಿ.
ಇವಳು ಯೂಟ್ಯೂಬಲ್ಲಿ ಫಸ್ಟ್ ಟೈಮ್ ಬ್ಲಾಗಿಗೆ ಬರ್ತಾ ಇರೋದು.
ಹ್ಞೂ, ಇಲ್ಲಿ ಹಲೋ ಆಂಟಿ ಅಲ್ಲಿಂದಾನೇ ಹಾಯ್ ಮಾಡ್ತಿದ್ದಾರೆ.
ಏನಂತಾರೆ ಬೇಬಿ?
ಆ್ಯಕ್ಚುಲಿ ನಾವು ಇಲ್ಲಿಗೆ ತ್ರೀ ನಾನಿನ್ನೂ
ತ್ರೀ ಟೈಮ್ಸ್ ಬಂದಿದ್ದೀವಿ. ಅಪ್ಪು Birthday ಸೆಲೆಬ್ರೇಟ್ ಮಾಡಿದಾಗಿಂದ ಇದು ಮೂರನೇ ವರ್ಷ ಬರ್ತಾ ಇರೋದು.
ಹಾಂ ಆಮೇಲೆ ನಮ್ಮ ಫ್ರೆಂಡ್ಸ್ Birthday ಕೂಡ ಒಂದು ಎರಡು ಮೂರು ಸಲ ಬಂದಿದ್ವಿ.
ನಾನೊಂದು ಸಲ ಬಂದಿದ್ದೆ ನಮ್ಮ ಫ್ರೆಂಡ್ ಬರ್ಡೇಗೆ. ಆನಾಗಿದೆ ಆನಾಗಿಲ್ವಾ?
<laughs> ಆಗಿದೆ. ಆಮೇಲೆ ಇಲ್ಲಿರೋ ಎಲ್ಲ ಮಕ್ಕಳು ಸ್ಪೆಷಲ್ ಕಿಡ್ಸ್, ಅಂದರೆ ಸ್ವಲ್ಪ ಡೆಫ್ ಡೆಮ್ ಆ ಥರ ಮಕ್ಕಳು. ಆಮೇಲೇನು
ಆಮೇಲೆ ಸ್ಪೆಷಲ್ ಕಿಡ್ಸು, ಒಬ್ಬರಿಗೆ ಕಿವಿ ಕೇಳಲ್ಲ, ಮಾತಾಡೋಕ್ಕೆ ಬರಲ್ಲ.
ಹ್ಞೂ ಹ್ಞೂ ಆದರೂ ಒಂದು ಹುಡುಗ ಇದ್ದಾನೆ, ಅವನು ನಾನು ಬಂದಾಗೆಲ್ಲ ಇದ್ದೀರಿ ಅಂತ ಅವಾಗ ಖುಷಿ ಆಗ್ತಾ ಇರುತ್ತೆ.
ನಮ್ಮನ್ನ ಕಂಡುಹಿಡಿತಾನೆ ಅವನು, ನೀವು ಹೋದ ವರ್ಷ ಬಂದಿದ್ರಿ ಅಲ್ವಾ ಅಂತ ಕಂಡುಹಿಡಿತಾನೆ.
ಇದೆಲ್ಲ ಇದೆಲ್ಲ ಏನಕ್ಕೆ ಮಾಡ್ತಾಯಿದ್ದೀವಿ, ಇದೆಲ್ಲ ನಮಗೆ inspiration Inspiration.
Appu boss inspiration.
ಅವ್ರನ್ನ ನೋಡಿದ ಮೇಲೆ ಎವ್ರಿ ಇಯರ್
ಇಯರ್ ಬಂದು ಅವ್ರ Birthday ದಿವಸ ಈ ಥರ ಹೆಲ್ಪ್ ಮಾಡ್ತೀವಿ ನಾವು.
ಆ್ಯಂಡ್ ಸುಮಾರು ಜನ ಸುಮಾರು ಜನ ಅವರು ನಮ್ಮ ಜೊತೆ ಅವ್ರು ನಮ್ಮನ್ನೆಲ್ಲ ಬಿಟ್ಟು ಹೋದ್ಮೇಲೆ ಫ್ಯಾನ್ಸ್ ಆಗಿದ್ದಾರೆ.
ಹೌದು ಹೌದು, ಬಟ್ ನಾವು ಚಿಕ್ಕ ವಯಸ್ಸಿನ ಅಪ್ಪಟ ಅಬು ಅಭಿಮಾನಿ.
ಬಟ್ ವಯಸ್ಸಿಂದನೂ ಫ್ಯಾನ್ಸೇ. ನನಗೆ ನಾವು ನನಗಿನ್ನೂ ನೆನಪಿದೆ, ನಾವು ಸ್ಕೂಲಲ್ಲಿ ಇದ್ದಾಗ
ಅವನು ಚೈತನ್ಯ ಓಲ್ಡ್ ಏಜ್ ಹೋಮಿಗೆ ಇದು ಮಾಡೋರು,
ಅವರೇ ಕೊಡಿಸೋರು ಸ್ಕೂಲಿಂದ. ಆವಾಗ ನಮ್ಮ ಕೈಲಾದಷ್ಟು ಕೊಡ್ತಿದ್ವಿ.
ಅಷ್ಟೇ ಕೊಡ್ತಾ ಇದ್ವಿ.
ಆ್ಯಂಡ್ ನಾವು ಸ್ಕೂಲಲ್ಲಿ ಇದ್ದಾಗ ಜಗಳಾಡ್ತಿದ್ವಿ ಬೇರೆಯವ್ರ ಜೊತೆ, ಬೇರೆ ಅವ್ರವ್ರ ಫೇವ್ರೇಟ್ ಹೀರೋಸ್ನ ಸಪೋರ್ಟ್ ಮಾಡುವಾಗ ನಾವು ನಮ್ಮಪ್ಪು ನಮ್ಮಪ್ಪು ಅಂತ ನಾವಿಬ್ಬರು ಫುಲ್ ಸಪೋರ್ಟ್ ಮಾಡಿಕೊಂಡು ಆ ಮೆಮೊರೀಸ್ ಎಲ್ಲ ಇನ್ನೂ ಹಂಗೆ ಇದೆ.
ಹೌದು,
ಆ್ಯಂಡ್ ಅವ್ರು ನಮ್ಮನ್ನ ಬಿಟ್ಟು ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆನೇ ಇದ್ದಾರೆ, ಇಲ್ಲೇ ಇದ್ದಾರೆ.
ಇಲ್ಲೇ ಇದ್ದಾರೆ, ನಮ್ಮ ಜೊತೆನೇ ಇದ್ದಾರೆ, ಯಾವಾಗಲೂ ಇರ್ತಾರೆ.
ಹಾಂ ಹ್ಞೂ ಅಷ್ಟೆ.
ನಾವು ಸಾಯೋವರೆಗೂ ಅಪ್ಪಟ ಅಭಿಮಾನಿ Appu boss.
Actually ನಾವಿಬ್ಬರು ನಮ್ಮ Birthday ಸೆಲೆಬ್ರೇಟ್ ಮಾಡ್ಕೋತೀವೋ ಇಲ್ವೋ ಗೊತ್ತಿಲ್ಲ, but ನಮ್ಮ ಮಿಸ್ಸೇ ಮಾಡಲ್ಲ.
But Appu boss birthday ಬಂದಾಗಂತೂ ಮಿಸ್ಸೇ ಮಾಡಲ್ಲ. ಹೆಲ್ಪ್ ಮಾಡ್ತೀವಿ, ನಮ್ಮ ಕೈಲಾದಷ್ಟು ನಾವು ಹೆಲ್ಪ್ ಮಾಡ್ತೀವಿ.
ಆದರೆ ಒಂದು ಆಸೆ ಇದೆ, ಇವಾಗ ನಾವು ಸೇವಿಂಗ್ಸ್ ಅಪ್ಪ ಕೊಟ್ಟಿರೋ ದುಡ್ಡನ್ನ ಪಾಕೆಟ್ ಮನಿನ ಅದನ್ನು ಇದನ್ನು ಸೇವ್ ಮಾಡ್ಕೊಂಡು ಮಾಡ್ತೀವಿ. ಬಟ್ ಇನ್ನೊಂದು ಟೂ ತ್ರೀ ಇಯರ್ಸ್ ನಾವು ನಾವು ದುಡ್ದು ಸ್ವಂತ ದುಡ್ಡಿಂದ ಇನ್ನೂ ಚೆನ್ನಾಗಿ ಮಾಡ್ತೀವಿ, ಇನ್ನೂ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತೀವಿ.
ಸ್ವಂತ ಕಾಲ ಮೇಲೆ ನಿಂತ್ಕೊಂಡಾಗ ಹೆಲ್ಪ್ ಮಾಡ್ತೀವಿ.
ನೀವು ಅಷ್ಟೇ ಓ ಆದಷ್ಟು ಹೆಲ್ಪ್ ಮಾಡಿ ಎಲ್ರಿಗೂ.
ನಿಮ್ಮ ಕೈಲಾದಷ್ಟು ಹೆಲ್ಪ್ ಮಾಡಿ ಎಲ್ರಿಗೂ. ಶೋ ಆಫ್ ಅಂತ ಎಲ್ಲ ಅನ್ಕೊಳಕ್ಕೆ ಹೋಗಬೇಡಿ.
ಹಾಂ, ಯಾರು ಏನಾದರೂ ಅನ್ಕೋಬೋದು, ಆದರೆ ನಾವು ಮಾಡೋದು ಹ್ಞೂ ಅಷ್ಟೆ, ನಮಗಿಷ್ಟ, ನಾವು ಮಾಡ್ತಾಯಿದ್ದೀವಿ.
ನಿಮ್ಗೆ ಇಷ್ಟ ಹಾಂ ನಿಮ್ಗೆ ಇಷ್ಟ ಇದ್ದರೆ ಮಾಡಿ, ಎಲ್ಲ ಬಿಡಿ. ಮಾಡ್ತಾಯಿದ್ದೀವಿ.
ಅವ್ರು ಇನ್ನೂ ಫೈವ್ ಮಿನಿಟ್ಸ್ ಹ್ಞೂ ಅವ್ರು ಇನ್ನೂ ಫೈವ್ ಮಿನಿಟ್ಸ್ ಅಂತ ಹೇಳಿದ್ದಾರೆ ಮಕ್ಕಳು ಬರೋಕ್ಕೆ, ವೆಯ್ಟ್ ಮಾಡ್ತಾಯಿದ್ದೀವಿ.
ಅವ್ರು ಹೇಳ್ಕೊಟ್ಟಿರೋ ದಾರೀಲಿ ನಾವು ಹೋಗ್ತಾ ಇದ್ದೀವಿ, ವೆಯ್ಟ್ ಮಾಡ್ತಾ ಇದ್ದೀವಿ, ವೆಯ್ಟ್ ಮಾಡಿ.
ಇವಳು ನೋಡಿ ಎಷ್ಟು ಸ್ವಾರ್ಥಿ ಅಂದರೆ, ನಾನು ವೀಡಿಯೋದಲ್ಲಿ ಚೆನ್ನಾಗಿ ಕಾಣಿಸ್ಬಾರ್ದು ಅಂದ್ಬಿಟ್ಟು ನನ್ನ ಕಣ್ಣಿಗೆ ಏನೋ ಹೋಗಿಸ್ಬಿಟ್ಲು, ಗಾಡಿ ಜೋರಾಗಿ ಓಡಿಸಿ.
ಆ್ಯಕ್ಚುಲಿ ನನ್ನ ಕಣ್ಣು ರೆಡ್ ಆಗಿದೆ ರೈಟ್ ಸೈಡು. ಈಗ ಕಾಣ್ತಿದ್ದ
ಆ್ಯಕ್ಚುಲಿ ನಮ್ಮಿಬ್ಬರಲ್ಲಿ ಇನ್ನೊಂದೇನು ಗೊತ್ತಾ, all tall girls need short bestie.
short girls, ಶಾರ್ಟ್ ಗರ್ಲ್ಸ್ಗೂ ಟಾಲ್ ಬೆಸ್ಟ್ ಬೇಕು.
ಹಾಂ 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 ಬೇಕು ಆ ಥರ ನಮ್ಮಿಬ್ಬರದು. ನಾನು ಇವಳು ನನ್ನಿಂದ ಹೈಟ್ ಕಿತ್ಕೊಬಿಟ್ಟವಳೆ, ನಾನು ಇವಳಿಂದ ವೆಯ್ಟ್ ಕಿತ್ಕೊಬಿಟ್ಟಿದ್ದೀನಿ
ಹೌದು, ಅದಂತೂ ನಿಜ.
ಅಲ್ವಾ?
ಹ್ಞೂ
ಹ್ಞೂ ತೆಗಿ.
ಹ್ಞೂ
ಇಷ್ಟು ಜನ ತೆಗಿಯಮ್ಮ.
ನನಗಂತೂ ಹತ್ಸಕ್ಕೆ ಬರಲ್ಲ ಕಣಪ್ಪ.
ಹೌದು ಹೌದು, ಇದ್ದಾರೆ ಮಕ್ಕಳು.
ಅವ್ರಿಲ್ವಾ ಇವಾಗ? ಇದ್ದಾರಾ?
ಕೇಕ್ ಕೊಡ್ಸಲ್ಲ ಅಂತ, ಸೊ ಹಂಗಾಗಿ ಕೇಕ್ ಹೇಳೋದೇ ಇಲ್ಲ.
ಹಾಂ, ನಾವು ಗೊತ್ತಿತ್ತು, ನಾವು ನಿಮಗೆ ಅಂತಾನೆ ತಗೊಬಂದ್ವಿ.
ಹೌದಾ, ಓಕೆ.
ಹಾಂ, ಬಾಯ್. ಹೆಂಗನ್ಸ್ತು?
ಖುಷಿ ಆಯಿತು. ವರ್ಷ ವರ್ಷ ಬರ್ತೀವಿ, ವರ್ಷ ವರ್ಷ ಈ ಥರ ಏನಾರು ಮಾಡ್ತಾ ಇರ್ತೀವಿ.
ಹ್ಞೂ,
ಖುಷಿ ಆಯ್ತು. ನಿನಗೆ?
ನಂಗೂ ಸಖತ್ ಖುಷಿ ಆಯಿತು. ಅಷ್ಟೇ.
ನೆಕ್ಸ್ಟ್
ಆ್ಯಕ್ಚುಲಿ ನಾವು ವೀಡಿಯೋ ಮಾಡಿದ್ದೆಲ್ಲ ಅವ್ರ ಅವ್ರ ಟೀಚರ್ಸಿಗೆ ಕೊಟ್ವಿ ನಾವು ಫೋನ್ನ. ಆದರೆ ಅವರು ಮಕ್ಕಳೇ ನಾವು ಮಾಡ್ತೀವಿ ಅಂತ ನಾವೇನೇ ಅಪ್ಲೋಡ್ ಮಾಡಿದ್ರು ಒಳಗಡೆ ಅವರೇ ವಿಡಿಯೋ ಮಾಡಿದ್ದು.
ಇವಾಗ
ಮಕ್ಳು ಎಷ್ಟು ಜನ ಇದ್ದಾರೆ? ಏನೇನು ಕೊಟ್ವಿ ಹೇಳು?
ಫೈನಲಿ ಎಲ್ಲ ಕಂಪ್ಲೀಟ್ ಆಯಿತು.
ನಮ್ಮ ಕೈಲಿ ಆದಷ್ಟು ಕೊಟ್ಟಿದ್ದೀವಿ.
ಅವರಿಗೆ ಅಷ್ಟು ಕೊಟ್ಟಿದ್ದೀವಿ.
ಐದು ಜನಕ್ಕೆ ಪ್ಯಾಕ್ ಮಾಡಿಸಿದ್ವಿ.
ಹೌದು, ರೈಸು, ಸಕ್ಕರೆ, ಅವರಿಗೆ ಬೇಕಾಗಿರೋಂಥದ್ದು ಕೊಟ್ಟಿದ್ದೀವಿ.
ಒಂದು ಕೆ ಜಿ ರೈಸು, ಸಕ್ಕರೆ, ಆಮೇಲೆ
ಡೈಲಿ ಲೈಫ್ಗೆ ಏನಾಗುತ್ತೆ ಅದು.
ಏನು ಬೇಕೋ ಆ ಥರ ಎಲ್ಲ ಕೊಟ್ಟಿದ್ದೀವಿ.
ನಾವು ಕೆಲ್ಸಕ್ಕೆ ಹೋದಾಗ ಇದಕ್ಕಿಂತ ಜಾಸ್ತಿ ಇನ್ನು ಮಾಡ್ತೀವಿ.
ಹಾಂ, ಜಾಸ್ತಿ ಕೊಡ್ತೀವಿ.
ಇವಾಗ ಕೈಲಾದಷ್ಟು ಮಾಡಿದ್ವಿ, ಖುಷಿ ಆಗ್ತಾಯಿದೆ.
ಅವರು ಖುಷಿ ಪಟ್ಟರು. ಕೊಟ್ಟಿದ ತಕ್ಷಣ ಏನು ಒಬ್ಬೊಬ್ಬರು ಬೇಡ ಅಂತ ಏನೂ ಅನ್ನಲಿಲ್ಲ.
ಬಂದಿಲ್ಲ, ಅವರೇ ಬಂದು ಖುಷಿ ಪಟ್ಟು ಅವರೇ ಇಸ್ಕೊಂಡ್ರು.
ಹಾಂ, ಖುಷಿಯಿಂದ ಬಂದು ಅವರೇ ಕೊಡಿ ಅಂತೇಳಿ ಇಸ್ಕೊಂಡ್ರು. ಸೊ ನಮಗೂ ಖುಷಿ ಆಯಿತು. ಫೈನಲಿ ನಾವು ಅಪ್ಪು Birthday ನ ಈ ಥರ ಸೆಲೆಬ್ರೇಟ್ ಮಾಡಿದ್ದೀವಿ.
ಸೆಲೆಬ್ರೇಟ್ ಮಾಡಿದ್ವಿ. ಲಾಸ್ಟಾಗಿ happy birthday Appu boss.
ಹ್ಞೂ, ಲಾಸ್ಟ್ ಟೈಮ್ ಇಲ್ಲಿ ಕೇಕ್ ಕಟ್ ಮಾಡಿಸಿದ್ವಿ. ಆದರೆ ಮಕ್ಕಳಿದ್ರು, ಈಗ ಯಾರೋ ಅವರೆಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ ಅಂದರು, ಅದಕ್ಕೆ ಅಲ್ಲಿ ಕಟ್ ಮಾಡಿಸಿದ್ವಿ.
ಆದ್ರೆ ಮಕ್ಳಿದ್ರು
ಎಲ್ಲ ಕೊಟ್ಟು ಎಲ್ಲ ಆಯಿತು.
ಹೆಲ್ಮೆಟ್ ಹಾಕಬೇಕು
ಇವಾಗ ನನ್ನ ತಮ್ಮಂದು ಸ್ವಲ್ಪ ಸ್ಪೆಕ್ಸು, ನನ್ನ ಪಾಪು ಜೊತೆ ಆಟ ಆಡೋಕೆ ಹೋಗಿ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿತ್ತು, ಅದನ್ನು ಸರಿ ಮಾಡಿಸ್ಕೊ ಬರಕ್ಕೆ ಹೋಗಿದ್ವಿ.
ಬೇಗ ಬೇಗ. ಅಲ್ಲಿ ರೂಟ್ ಹೇಳು. N R sir N R circle ಅಲ್ಲಿ ಎಲ್ಲಿ?
ಎನ್ ಆರ್ ಸರ್ಕಲಲ್ಲಿ ಅದೆಲ್ಲೋ ಆಪೋಸಿಟ್ ಇದೆ ಅಂದ, ನೋಡೋಣ ಅಲ್ಲಿ ಹೋಗಿ.
ಪಿಚ್ಚ ಪ್ಯಾಲೇಸ್ ಹತ್ರನ ಇವಾಗ?
ಹಾಂ, ಪಿಚ್ಚ ಪ್ಯಾಲೇಸ್ ಹತ್ರ ಅಲ್ಲಿ ಹೋಗಿ ಸರಿ ಮಾಡಿಸ್ಕೊಂಡು ಇವ್ರ ಮನೆಗೆ ಹೋಗ್ತೀವಿ.
ಏ ಫೈನಲಿ
ಏ ಏ ಎಷ್ಟು ಫೋನ್ ನೋಡ್ತೀಯ?
Four five six thirty
ಆಗಲ್ಲ ಅಂತವ್ರೆ ಕಣ, ಆಗಲ್ಲ ಅಂತ ಇದಾರೆ.
ಅಂಕಲ್ ಇಲ್ಲ.
Oh my God. ಇದನ್ನ ಇವಾಗ ಎಲ್ಲಿ ಪ್ಲಾಂಟ್ ಮಾಡೋದು?
ಕ್ಯೂಟ್. ಎಲ್ಲಿ ಪ್ಲಾಂಟ್ ಮಾಡೋದು?
ಫುಲ್ ಮಾಡೋಣ, ನಮ್ಮ ಮನೆ ಹತ್ರ ಜಾಗ ಇದೆ.
ಅಲ್ಲೇ ಪ್ಲಾಂಟ್ ಮಾಡಿ ನೀನು ಹೋಗಿ ನೀರು ಹಾಕಬೇಕು. ಓಕೆ, ಇವಾಗ ಮಳೆ ಬರ್ತದಲ್ಲ.
ಹ್ಞೂ ಸರಿ. ಎಲ್ಲಿ ಮಳೆ ಬರ್ತಿದೆ? ಈ ಬಿಸಿಲು ಅಪ್ಪ, ಬಿಸಿಲಿಗೆ ನಂಗಂತೂ ಫುಲ್ ತಲೆನೋವು ಬರ್ತಿದೆ ಗೈಸ್.
ಈಗಲ್ಲ, ಈಗ ಸತ್ತೇ ಹೋಗುತ್ತೆ.
ಯಪ್ಪ ನೋಡು, ನನಗೆ ವ್ಲಾಗ್ ಮಾಡಕ್ ಬಿಡ್ತಾ ಇಲ್ಲ, ಬರೀ ನನ್ನ ಆಫ್ ಮಾಡು ಆಫ್ ಮಾಡು ಅನ್ನೋದೇ ಆಯ್ತು ಗೈಸ್.
ಹ್ಞೂ, ಆಫ್ ಮಾಡು, ಇಟ್ಕೊಂಡು ಕೂತ್ಕೋ, ಇಟ್
ಹೇಳು
ಇಟ್ಕೋ ಇವಾಗ. ಕ್ಲಿಕ್ ಆಗ್ತಾ ಉಂಟು.
ನೋಡಿ ಮುಳ್ಳಿ ಹೆಂಗಿದಾವೆ ದೊಡ್ಡ ದೊಡ್ಡದಾಗಿ ಕೊಂತವೆ.
ಸೂಮಲ್ಲಿ ತೋರಿಸ್ತದೆ ನೀ ತ್ರಿಷ,
ಅಯ್ಯೋ,
ಸಖತ್ತಾಗಿ ಕಾಣಿಸ್ತಾಳೆ.
ನೀ ಏನೋ ತ್ರಿಷ ತ್ರಿಷ ಅನ್ನೋದು ಕಲ್ತಿದ್ಯಾ?
ಡಾಲಿ ಡಾಲಿ ಅನ್ಬೇಕಂತೆ ಅವಳನ್ನ. ಅವಳು ಡಾ ಅವಳು ಡಾಲ್ ಥರ ಇದ್ದಾಳಲ್ಲ, ಅದಕ್ಕೆ ಡಾಲಿ ಡಾಲಿ ಅನ್ಬೇಕಂತೆ.
ಡಾಲಿ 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 ಡಾಲಿ
ಇರ್ಲಿ, ಆಯ್ತಾ? ಹ್ಞೂ,
ಇವನ್ ಜೇನು ಹುಳ ಐತೆ, ಹೋಗ್ರು ಹೋಗ್ರು, ಹುಳ ಐತೆ.
ಬಾಯ್,
ಕಮ್ಮಿ ಬಾಯ್.
ನಿಮ್ ಭಾವ ನನ್ನ ನೈಟ್ ಡ್ರೆಸ್ ತಗೋಬರಕ್ ಹೇಳ್ಬೇಕು ನಾಳೆ.
ಬಾಯ್, ಸಿಗೋಣ.
ಮತ್ತೆ ಸಿಗೋಣ.
ಹಾಂ, ನೆಕ್ಸ್ಟ್
ಸರಿ ಕಾಣಿಸ್ತಾ ಇದೀನಾ? ಕಾಣಿಸ್ತಾ ಇಲ್ವಾ?
ಬಾಯ್.
ಬಾಯ್
ಬಾಯ್, ಮತ್ತೆ ಸಿಗೋಣ.
ಬಾಯಾ,
ಹೇಳ ನಿನ್ ಡೈಲಾಗು.
ಮತ್ತೆ ಸಿಗೋಣ.
ಮತ್ತೆ ಸಿಗೋಣ ಫ್ರೆಂಡ್ಸ್, ಬಾಯ್.
ಯಾವಾಗ ಸಿಗೋದು?
ಬೆಂಗಳೂರಿಗೆ ಬಂದಿದ್ನಲ್ಲ, ಅಲ್ಲಿರೋ ಮಕ್ಳಿಗೆಲ್ಲ ಬಾರ ಒಳಗಡೆ ಸಾಕು ಆಟ ಆಡಿದ್ದು ಅಂದ್ರೆ ಬಾಯ್ ಫ್ರೆಂಡ್ಸ್ ಮತ್ತೆ ಸಿಗೋಣ ಅನ್ನೋನು.
ಅದು ಚಿಂಟು ಟಿವಿ ನೋಡಿ ನೋಡಿ ಕಲ್ತಿರೋದು ಅವನು.
ಓ, ಚಿಂಟು ಟಿವಿ.
ಶಾರ್ಕ ನೋಡಿ.
ಹಾಂ
ಹಾ, ಆಪುನ್ ಕೇಳ್ದೆ ಅಂತ ಹೇಳು.
ಅಪ್ಪನ್ ಕೇಳ್ದೆ.
ಹಾಂ, ಆಯ್ತು, ಬಾಯ್
ಏನ್ ಹೆಸರಿಟ್ಕೊಂಡ ಪಾಪು.
ಬಾಯ್
ಬಾಯ್ ಕಣ, ಬಾಯ್.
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 ಬಂದ್ವಿ, ಊಟ ಮಾಡಿ ತುಂಬ ಹೊಟ್ಟೆ ಹಸಿತಿತ್ತು. ನಾವು ಆಚೆ ಎಲ್ಲೂ ಊಟ ತಿನ್ನಲೇ ಇಲ್ಲ. ಸೊ ಫಸ್ಟ್ ಮನೆಗೆ ಬಂದಿದ ತಕ್ಷಣ ಊಟ ಮಾಡಿ ಆಮೇಲೆ ನಾ ಪ್ಲ್ಯಾಂಟ್ ಮಾಡಿ ವರ್ಷ ವರ್ಷ ಒಂದೊಂದು ಥರ ಸೆಲೆಬ್ರೇಟ್ ಮಾಡ್ತೀವಿ. ಆ್ಯಂಡ್ ನಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು ಹೆಲ್ಪ್ ಮಾಡ್ತೀವಿ. ನೀವು ಅಷ್ಟೇ. ಸುಮ್ಮನೆ ಇವಾಗ ಪಾರ್ಟಿ ಪಬ್ ಅಂತ Birthday ಟೈಮ್ಸ್ಗೆಲ್ಲ ಹೋಗ್ತೀರಾ. ಮುಂಚೆ ನಾನು ಹೋಗ್ತಿದ್ದೆ, ಪಾರ್ಟಿ ಮಾಡೋದು, ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋದು ಮಾಡ್ತಿದ್ದೆ. ಬಟ್ ಈಗೀಗ ನಾನು ಅದನ್ನೆಲ್ಲ ಸ್ಟಾಪ್ ಮಾಡಿ ನೀಡಿ ಪೀಪಲ್ಸ್ಗೆ ಏನೇನು ಬೇಕು ನನ್ನ ಕೈಲಿ ಆದಷ್ಟು ಹೆಲ್ಪ್ ಮಾಡ್ತೀನಿ. ಸೊ ನೀವು ಮಾಡಿ. ಸೊ ಇಷ್ಟೇ Birthday ಸೆಲೆಬ್ರೇಷನ್. ಸೊ ಇದೇ ರೀತಿ ನಾವು Birthday ಸೆಲೆಬ್ರೇಟ್ ಮಾಡಿದ್ದು. ಯಾರ್ಯಾರಿಗೆ ನನ್ನ ವ್ಲಾಗ್ಸ್ ಇಷ್ಟ ಆಯಿತು, ಸೊ ನೆಕ್ಸ್ಟ್ ಏನು ವ್ಲಾಗ್ಸ್ ಬೇಕು ನಿಮಗೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಅದೇ ರೀತಿ ವ್ಲಾಗ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಬೇಕು. ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತದೆ. ನಾನು ರೆಗ್ಯುಲರಾಗಿ ವೀಡಿಯೋಸ್ ಹಾಕ್ತಿಲ್ಲ, ಬಟ್ ಸ್ಟಿಲ್ ನನಗೆ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತದೆ. Thank you so much for all of you. And and ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, please subscribe to my channel. Thank you. And once again, happy birthday Appu boss.